ಸದನದಲ್ಲಿ ಡಿಕೆ ಶಿವಕುಮಾರ್ ಅವರು ಆರ್ಎಸ್ಎಸ್ ಗೀತೆಯನ್ನ ಹಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿಎಂ ಡಿಕೆ ಶಿವಕುಮಾರ್ ಪರವಾಗಿ ಸಚಿವ shivaraj tangadagi ಅವರು ಬ್ಯಾಟ್ ಬೀಸಿದ್ದಾರೆ. ಡಿಕೆ ಶಿವಕುಮಾರ್ ಅವರು ಆರ್ಎಸ್ಎಸ್ ಗೀತೆ ಹಾಡಿರೋದ್ರಲ್ಲಿ ತಪ್ಪೇನಿದೆ? ಆರ್ಎಸ್ಎಸ್ ಗೀತೆ ಹಾಡಿದ್ರು ಅಂದಾಕ್ಷಣ ಅವರು ಕಾಂಗ್ರೆಸ್ ಬಿಟ್ಟು ಬಿಜೆಪಿ ಹೋಗ್ತಾರೆ ಅಂತ ಏನಲ್ಲ. ನಾನು ಸಹ ಎಬಿವಿಪಿಯಲ್ಲಿ ಇದ್ದೆ, ಅಲ್ಲಿ ಈ ಗೀತೆ ಹಾಡ್ತಾ ಇರಲಿಲ್ಲ. ಕೊಪ್ಪಳದ ಕನಕಗಿರಿಯಲ್ಲಿ ಸಚಿವ shivaraj tangadagi ಅವರು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಪರ ಬ್ಯಾಟ್ ಬೀಸಿದ್ದಾರೆ.
ವಿರೋಧ ಮಾಡ್ತೀರಲ್ಲ ಸರ್ ಅದನ್ನ?
ಅನ್ನೋದು ಮಾಡ್ತೀವಿ, ಅದಕ್ಕೆ ತಪ್ಪೇನೈತೆ? ಏಕೆ ನಾವೊಂದು ಅವ್ರ ಪರವಾಗಿರ್ಬೇಕಂತ ಏನಿಲ್ಲ. ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳ್ತೀವಿ.
ಅಲ್ಲ ಸರ್, ನಿಮ್ಮ ಉಪಮುಖ್ಯಮಂತ್ರಿಗಳು ಪ್ರಾರ್ಥನೆಯನ್ನು ಆಡ್ತಾರೆ ಸರ್.
ಈ ಪ್ರಾರ್ಥನೆ ಆಡ ಆಡಿದ ತಪ್ಪೇನೈತೆ?
ಆ ಪ್ರಾರ್ಥನೆ ಆಡಿದ ಉದ್ದೇಶ
ಅಲ್ಲ, ಆಡಿದ್ರಗಳನ್ನೇ ಬಿಜೆಪಿ ಸೇರ್ಬಿಟ್ರ?
ಅಲ್ಲ, ಬಿಜೆಪಿ ಸೇರ್ಪಡೆ ವಿಚಾರ ಬೇರೆ ಸರ್. ಪ್ರಾರ್ಥನೆ ಆಡಿ ಇಡೀ ದೇಶಕ್ಕೆ
ನೀವು ಹಿಂಗೆಲ್ಲ ಆಡ್ತೀರಿ, ಆಡಿ ಬೇರೆ ಕೆಲಸ ಮಾಡ್ತೀರಿ ಅಂತ ಹೇಳ್ಯಾರ ಅವರು. ನೀವು ಮುಂದಿಂದ ಹೇಳಿಲ್ಲ.
ನೀವು
ಸದಾ ನಮಸ್ತೆ ವತ್ಸಲೆ ಅಂತಂತ ಹೇಳಿ ಪೂರಾ ಸಾಂಗ್ ಆಡಿ ನೀವ್ ಇಂಥದೆಲ್ಲ ಆಡ್ತೀರಿ, ಆಡಿ ಪಾಪದ ಕೆಲಸ ಮಾಡ್ತೀರಿ ಅಂತ ಹೇಳ್ಯಾರ.
ಅಲ್ಲ ಸರ್, ನೀವು ನೀವು ಅಲ್ಲಿಂದ ಬಂದಿರಲ್ಲ.
ನಮ್ಮ ನಾನು ಅಲ್ಲಿಂದ ಬಂದಿಲ್ಲ, ನಾನು ಎ ಬಿ ಪಿಯಿಂದ ಬಂದಿದ್ದೀನಿ. ಅಲ್ಲಿ ಆಡ್ಸಂಗಿಲ್ಲ ಇಲ್ಲಿ ಅಲ್ಲೇ ಆ ಸ- ಆ ಈ ಸಾಂಗ್ ಅಲ್ಲೆಲ್ಲ ಆಡ್ಸಂಗಿಲ್ಲ.
ಅದು ಒಂದೇ ಸರ್. ಅಲ್ಲ ಅಲ್ಲ ಸರ್, ಅಂಗಸಂಸ್ಥೆ.
ಆರ್ ಆರ್ ಎಸ್ ಎಸ್ ದಾಗ, ಇದು ಬಿಜೆಪಿಯಾಗ, ಇದು ಎ ಬಿ ಪಿ ಆಗ.
ಸರ್, ನೀವು ವಿರೋಧ ಮಾಡ್ತೀರಲ್ಲ ಸರ್ ಅದನ್ನ?
ಅನ್ನೋದು ಮಾಡ್ತೀವಿ, ಅದಕ್ಕೆ ತಪ್ಪೇನೈತೆ? ಏಕೆ ನಾವೊಂದು ಅವ್ರ ಪರವಾಗಿರ್ಬೇಕಂತ ಏನಿಲ್ಲ. ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳ್ತೀವಿ.
ಅಲ್ಲ ಸರ್, ನಿಮ್ಮ ಉಪಮುಖ್ಯಮಂತ್ರಿಗಳು ಪ್ರಾರ್ಥನೆಯನ್ನು ಆಡ್ತಾರೆ ಸರ್.
ಈ ಪ್ರಾರ್ಥನೆ ಆಡ ಆಡಿದ ತಪ್ಪೇನೈತೆ?
ಆ ಪ್ರಾರ್ಥನೆ ಆಡಿದ ಉದ್ದೇಶ
ಅಲ್ಲ, ಆಡಿದ್ರಗಳನ್ನೇ ಬಿಜೆಪಿ ಸೇರ್ಬಿಟ್ರ?
ಅಲ್ಲ, ಬಿಜೆಪಿ ಸೇರ್ಪಡೆ ವಿಚಾರ ಬೇರೆ ಸರ್. ಪ್ರಾರ್ಥನೆ ಆಡಿ ಇಡೀ ದೇಶಕ್ಕೆ
ನೀವು ಹಿಂಗೆಲ್ಲ ಆಡ್ತೀರಿ, ಆಡಿ ಬೇರೆ ಕೆಲಸ ಮಾಡ್ತೀರಿ ಅಂತ ಹೇಳ್ಯಾರ ಅವರು. ನೀವು ಮುಂದಿಂದ ಹೇಳಿಲ್ಲ.
ನೀವು
ಸದಾ ನಮಸ್ತೆ ವತ್ಸಲೆ ಅಂತಂತ ಹೇಳಿ ಪೂರಾ ಸಾಂಗ್ ಆಡಿ ನೀವ್ ಇಂಥದೆಲ್ಲ ಆಡ್ತೀರಿ, ಆಡಿ ಪಾಪದ ಕೆಲಸ ಮಾಡ್ತೀರಿ ಅಂತ ಹೇಳ್ಯಾರ.
ಅಲ್ಲ ಸರ್, ನೀವು ನೀವು ಅಲ್ಲಿಂದ ಬಂದಿರಲ್ಲ.
ನಮ್ಮ ನಾನು ಅಲ್ಲಿಂದ ಬಂದಿಲ್ಲ, ನಾನು ಎ ಬಿ ಪಿಯಿಂದ ಬಂದಿದ್ದೀನಿ. ಅಲ್ಲಿ ಆಡ್ಸಂಗಿಲ್ಲ ಇಲ್ಲಿ ಅಲ್ಲೇ ಆ ಸ- ಆ ಈ ಸಾಂಗ್ ಅಲ್ಲೆಲ್ಲ ಆಡ್ಸಂಗಿಲ್ಲ.
ಅದು ಒಂದೇ ಸರ್. ಅಲ್ಲ ಅಲ್ಲ ಸರ್, ಅಂಗಸಂಸ್ಥೆ.
ಆರ್ ಆರ್ ಎಸ್ ಎಸ್ ದಾಗ, ಇದು ಬಿಜೆಪಿಯಾಗ, ಇದು ಎ ಬಿ ಪಿ.